ಹೆಣ್ಣಿಗೆ ಜನ್ಮವನ್ನು ನೀಡಿದ ಬ್ರಹ್ಮ ಈ ಭೂಮಿಗೆ ತಂದೆಸೆದ. ಎಲ್ಲಾ ನಿಸರ್ಗದಲ್ಲಿರುವ ಸೌಂದರ್ಯವನ್ನು ಆ ಹೆಣ್ಣಿಗೆ ಕೊಟ್ಟು ನನ್ನಂತ ರಸಿಕರಿಗೆ ಹಂಚಿಕೊಳ್ಳಿ ಎಂದು ಹೇಳಿ ಮಾಯವಾಗಿ ಬಿಟ್ಟ. ಆದರೆ ಇಂದಿನ ಈ ಸಮಾಜದಲ್ಲಿ ಅದೇ ಹೆಣ್ಣಿಗೋಸ್ಕರ ಜಗಳ ಮಾಡಿ ಪ್ರಾಣ ತ್ಯಾಗ ಮಾಡುತ್ತಾರೆ ಅನ್ನೋದು ಆ ಬ್ರಹ್ಮನಿಗೆ ಅವತ್ತೇ ತಿಳಿದಿದ್ದರೆ ಇವತ್ತು ಈ ಹೆಣ್ಣಿಗೆ ಅಷ್ಟೊಂದು ಸೌಂದರ್ಯ ನೀಡುತ್ತಿರಲಿಲ್ಲ. ಬೇಟೆಗಾರ ಬೇಟೆಯಾಡೋದನ್ನು ಬಿಟ್ಟರೆ ಏನೋ ಅಂತಾರ. ನನ್ನಂತ ರಸಿಕರು ಹೆಣ್ಣನ್ನು ಕಾಣದಿದ್ದಾಗ ಮನಸ್ಸಿಗೆ ತುಂಬಾ ಬೇಸರ. ಓಹೋ, ಯಾವುದೋ ಕಪ್ಪು ಕೋಗಿಲೆ ಇತ್ತ ಕಡೆ ಬರುತ್ತಿದೆಯಲ್ಲ, ಬರಲಿ ಬರಲಿ.
ಅಣ್ಣ, ಯಾರು ನೀವು? ಸ್ವಲ್ಪ ದಾರಿ ಬಿಡಿ.
ಒಂದು ನಿಮಿಷ, ಗಂಟಲು ತುಂಬಾ ಒಣಗಿದೆ, ಸ್ವಲ್ಪ ಕುಡಿಯೋದಕ್ಕೆ ನೀರು ಕೊಡುತ್ತೀರಾ?
ಅಣ್ಣ, ಗಂಟಲು ಒಣಗಿದ್ರೆ ಅದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಡ್ತಾ ಇದ್ದೀರಾ? ತಗೊಳ್ಳಿ, ನೀರಿದೆ, ಕುಡೀರಿ. ಅಣ್ಣ.
ಈಗಲಾದ್ರೂ ತೀರುತ್ತೆ ನಿಮ್ಮ ದಾಹ.
ನೀರು ಕೊಟ್ಟು ಏನೋ ನನ್ನ ನೀರಿನ ದಾಹವನ್ನು ತೀರಿಸಿದೆ, ಆದರೆ ನನ್ನೆದೆಯಲ್ಲಿ ಕುದಿಯುತ್ತಿರುವ ಈ ನನ್ನ ಕಾಮದಾಹವನ್ನು ಏನು ಕೊಟ್ಟು ತೀರಿಸುವೆ ಚೆಲುವೆ?
ಏನ್ ಮಾತಾಡ್ತಾ ಇದ್ದೀರಾ? ನಾನು ನಿಮಗೆ ಕುಡಿಯೋದಕ್ಕೆ ನೀರು ಕೊಟ್ರೆ ನೀವು ನನಗೆ ಕೊಡ್ತಾ ಇರುವ ಪ್ರತಿಫಲವೇನಿದು?
ಅಣ್ಣ, ಅಣ್ಣ ಎಂದು ಕರೆದರೆ ಕಣಿಕರ ಪಟ್ಟು ಬಿಟ್ಟು ಬಿಡುತ್ತೆಂದು ತಿಳಿದಿರಬೇಡವೇ? ಬಣ್ಣದ ಹೆಣ್ಣೆ, ನಿನ್ನೀ ದೇಹದಿಂದ ಬರುತ್ತಿರುವ ನಿನ್ನ ಸುಮದ ಪರಮ ನನ್ನೆದೆಯನ್ನು ಕೆಣಕುತ್ತಿದೆ. ಹೇಗೆ ನೀರು ಕೇಳಿದಾಕ್ಷಣ ಹಿಂದೆ ಮುಂದೆ ನೋಡದೆ ನೀರು ಕೊಟ್ಟು ನನ್ನ ನೀರಿನ ದಾಹವನ್ನು ತೀರಿಸಿದೆಯೋ, ಅದೇ ರೀತಿ ನನ್ನ ಕಾಮದಾಹವನ್ನು ತೀರಿಸಿ ಇಲ್ಲಿಂದ ಹೊರಟು ಹೋಗು.
ಥೂ ನೀಚ, ನೀರು ಕೊಟ್ಟ ತಕ್ಷಣ ನೀರು ಕುಡಿದು ಸೀರೆಗೆ ಕೈ ಹಾಕ್ತಾ ಇದೆಯಲ್ಲ, ನೀನೇನು ಮನುಷ್ಯನೋ ಇಲ್ಲ ರಾಕ್ಷಸ?
ರಾಕ್ಷಸ! ಯಾವತ್ತಾದ್ರೂ ರಾಕ್ಷಸನ ಕಣ್ಣೆದುರಿಗೆ ನೋಡಿದ್ದೇನೆ ಬಣ್ಣದ ಹೆಣ್ಣೆ. ನಿನ್ನಂತ ಕಾಮನೆತ್ತಿಗೆರೆದ ಹೆಣ್ಣಿನ ಶೀಲವನ್ನೇ ಕುಕ್ಕಿ ತಿನ್ನಬೇಕೆಂದು ಜನ್ಮ ತಾಳಿ ಬಂದಿದ್ದಾನೆ ಈ ನರ ಹಂತಕ ನರಸಿಂಹ. ಲೇ, ನಾನು ರಾಕ್ಷಸನಾಗುವ ಮೊದಲೇ ಸುಮ್ಮನೆ ಒಪ್ಪಿಕೊಂಡರೆ ಸರಿ, ಇಲ್ಲ ಯಾರೂ ಇಲ್ಲದ ಈ ಅರಣ್ಯದಲ್ಲಿ ರಾಕ್ಷಸನಂತೆ ವರ್ತಿಸಿ ಬಲವಂತವಾಗಿ ನಿನ್ನ ಶೀಲ ಕುಕ್ಕಿ ತಿನ್ನಲೋ?
ಲೇ ಮೂರ್ಖ, ದ್ರೌಪದಿಯ ಸೀರೆಯನ್ನು ಸೆಳೆಯಲು ಹೋದ ದುಶ್ಯಾಸನನ್ನ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡಿದ ಎನ್ನುವುದನ್ನು ಮರೆಯಬೇಡ.
ಲೇ ಮದ ತುಂಬಿದ ಮದನಾರಿ, ದ್ವಾಪರ ಯುಗದ ಹರಿಕಥೆಗಳನ್ನು ಹೇಳಿ ಈ ಕರಿಮನನ್ನು ಕೆರಳಿಸಬೇಡ. ಸುಮ್ಮನೆ ಒಪ್ಪಿಯೋ ಇಲ್ಲ ನಿನ್ನಿ ಮುಡಿಗೆ ಕೈ ಹಾಕಿ ಕೆಡವಿ ಆಟ.
ನೀಚ, ಕಾಡಿನಲ್ಲಿ ಒಂಟಿ ಹೆಣ್ಣು, ಅದು ಪರ ಹೆಣ್ಣು ಸಿಕ್ಕಿದೆ ಎಂದು ಅವಳ ಮೇಲೆ ಕಾಮದ ಕಣ್ಣು ಹಾಕಿದ್ದೆ. ಆದರೆ ನಾಳೆ ನಿನ್ನ ಮನೆಯಲ್ಲಿ ನಿನ್ನ ಹೆಂಡತಿಯ ಜೊತೆ ಬೇರೊಬ್ಬರು ಬಂದು ಮಲಗಿದ್ದಾರೆ ಎನ್ನುವುದನ್ನು ಮರೆಯಬೇಡ.
ಬಡವಾರ ಮಾಡದೆ ಸುಮ್ಮನೆ ಒಪ್ಪಿಯೋ ಇಲ್ಲ ನಿನ್ನನ್ನು ಕೆಡವಿ ಆಟ ಮಾಡಲು.
ನೀನು ಕರೆದ ತಕ್ಷಣ ಬಂದು ನಿನಗೆ ಸೆರಗು ಹಾಸೋದಕ್ಕೆ ನನ್ನನ್ನೇನು ಸೂಳೆ ಅಂತ ತಿಳ್ಕೊಂಡಿದ್ದೀಯೇನೋ? ಮಾನವಂತರ ಮನೆತನದಲ್ಲಿ ಹುಟ್ಟಿ ನೀತಿವಂತರ ಹೆಂಡತಿಯಾಗಿರುವಂತಹ ಪತಿವ್ರತ ಹೆಣ್ಣು ನಾನು.
ಪತಿವ್ರತೆ ಪತಿವ್ರತೆ ಎಂದು ಪರ್ವತದೆತ್ತರ ಮಾತನಾಡಬಡಲೆ ಪಾತರಗಿತ್ತಿ. ನಿನ್ನಂತ ಪತಿವ್ರತೆಯರ ಹಾಳು ಹಣ ಬರಹವನ್ನು ಹೇಳುತ್ತೇನೆ ಕೇಳು. ಗಂಡನೇ ದೇವರೆಂದು ದೇವಸ್ಥಾನಕ್ಕೆ ಹೋಗಿ ಮಿಂಡನ ಹೆಸರಿನಲ್ಲಿ ಅರ್ಚನೆ ಮಾಡಿಸುವ ನಿನ್ನಂತ ಬಂಡ ಸುಳ್ಳೆ ಇರ್ತಿಲ್ಲ ಈ ನಮ್ಮ ಹಾಳು ಸಮಾಜದಲ್ಲಿ. ಗಂಡನಿಗೆ ತಿಂಗಳ ನೆಪ ಹೇಳಿ ಮಿಂಡನೊಂದಿಗೆ 3 ದಿವಸ ಚಕ್ಕಂದಾಡುವ ನಿನ್ನಂತ ಹೇಸಿ ಬಂಡ ರಂಡೆ ಇರ್ತಿಲ್ಲ ಈ ನಮ್ಮ ಹಾಳು ಸಮಾಜದಲ್ಲಿ. ಗಂಡನೇ ಸರ್ವಸ್ವವೆಂದು ಗಂಡನಿಗೆ ಸೆಂಟಿಮೆಂಟ್ ಡೈಲಾಗ್ ಹೊಡೆದು ಗಂಡನನ್ನು ಕೆಲಸಕ್ಕೆ ಕಳುಹಿಸಿ ಸಾಯಂಕಾಲದವರೆಗೆ ಎಂತ ಸಾಯುವಂತ ಮುದುಕರೊಂದಿಗೆ ಸಾರಸ ಸಲ್ಲಾಪಾಡುವ ನಿನ್ನಂತ ಬಂಡ ರಂಡೆ ಇರ್ತಿಲ್ಲ ಈ ನಮ್ಮ ಹಾಳು ಸಮಾಜದಲ್ಲಿ.
ಲೇ, ಹೆಣ್ಣಿನ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡುವ ಸಾಚ, ನಿನ್ನಂತ ಗಂಡಸಿನ ಕಥೆಯನ್ನ ನಾನು ಹೇಳ್ತೀನಿ ಕೇಳು. ತಂಗಿ ತಂಗಿ ಅಂತ ಬಾಯಿ ತುಂಬ ಎಲ್ಲರ ಮುಂದೆ ತಂಗಿ ಅಂತ ಕರೆದು ಬೇರೆಯವರ ಮುಂದೆ ಕಣ್ಣು ಹಾಕುವಂತ ನಿನ್ನಂತ ಬಂಡ ಗಂಡಸರಷ್ಟಿಲ್ಲ ಈ ಸಮಾಜದಲ್ಲಿ.
ಸೊಕ್ಕಿನ ಎಣ್ಣೆ ತಂಗಿ, ಯಾವ ತಂಗಿ ಯಾವ ಅಣ್ಣ, ನಿನ್ನಂತ ನೀತಿಗೆಟ್ಟ ತಂಗಿಯರು ತವರಿಗೆ ಬಾ ತಂಗಿ ಸಿನಿಮಾ ನೋಡಿ ನಾವು ಅಣ್ಣ ತಂಗಿಯರೆಂದು ನೆಪ ಹೇಳಿ ಮರುದಿನ ಅದೇ ಅಣ್ಣ ತಂಗಿಯರು ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ರಾತ್ರೋರಾತ್ರಿ ಮನೆ ಬಿಟ್ಟು ಓಡಿ ಹೋದ ಆ ನಿನ್ನ ಅಣ್ಣ ತಂಗಿಯರ ಕತೆ ಕೇಳಿಲ್ಲವೇ? ಸುಮ್ಮನೆ ನನ್ನ ಸಮಯವನ್ನು ಹಾಳು ಮಾಡದೆ ಸುಮ್ಮನೆ ಒಪ್ಪಿಕೊಂಡರೆ ಸರಿ, ಇಲ್ಲ ಬಲವಂತವಾಗಿ ನಿನ್ನ ಶೀಲವನ್ನು ಕಳೆದುಕೊಳ್ಳುತ್ತೀಯ.
ಲೇ, ಗರತಿಯರ ಬಗ್ಗೆ ಎಲ್ಲ ಹೆಣ್ಣು ಮಕ್ಕಳು ಒಂದೇ ರೀತಿ ಎಂದು ಮಾತಾಡಿ ಅಸಹ್ಯವಾದ ನುಡಿಗಳನ್ನು ನುಡಿದಿದ್ದೆ ಆದರೆ ಎದ್ದು ಬಂದು ಎದೆಗೆ ಬರೆಯುತ್ತಾರೆ ಈ ಸಮಾಜದ
ಎಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ. ಸಿಕ್ಕ ಸಮಯವನ್ನು ಹಾಳು ಮಾಡುವಷ್ಟು ಮೊಟ್ಟಾಳನೋ ನಾನಲ್ಲ. ಬಾರಲೇ
ಗರತಿಯರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದೆ ಆದ್ರೆ ಒದೆಯೋದಷ್ಟೇ ಅಲ್ಲ, ಚಪ್ಪಲಿಯ ಹಾರವನ್ನ ಕೂಡ ಹಾಕ್ತಾರೆ.
ಸೊಕ್ಕಿನ ಸುಳ್ಳೆ, ಈ ಗಂಡೆದೆಯ ಗುಂಡಿಗೆ ಮೇಲೆ ಒದೆಯಷ್ಟು ಸೊಕ್ಕು ಬಂದಿದ್ದನಲೇ ಬಂಡ ರಂಡೆ.
ಏ, ಈ ನಿನ್ನ ಹೊಲಸು ಮಾತುಗಳನ್ನ ನನ್ನ ಮೈದುನನಾದ ಭದ್ರ ಏನಾದ್ರೂ ಕೇಳಿಸಿಕೊಂಡರೆ ನಿನ್ನನ್ನ ತುಂಡು ತುಂಡು ಮಾಡಿ ಕತ್ತರಿಸಿ ಬಿಸಾಕ್ತಾನೆ, ಎಚ್ಚರ.
ಓಹೋ, ಆ ಭದ್ರ ನಿನ್ನ ಮೈದುನಣೆ. ಹಾಗಾದರೆ ನೀನು ಆ ಬಡನರ ಕುನ್ನಿ ಶಂಕರನ ಹೆಂಡತಿ. ಶಬಾಷ್ ಶಬಾಷ್ ಲಲಿತಾ, ಶಬಾಷ್. ತೂಗಳಿಕೆ ಬಂದವನಿಗೆ ಮಂಚದ ಮೇಲೆ ಹಾಸಿಕೊಟ್ಟಂತಾಯಿತು.
ನೋಡು, ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನ ನಿನ್ನ ತಂಗಿ ಎಂದು ತಿಳಿದುಕೊಂಡು ದಯವಿಟ್ಟು ಬಿಟ್ಟು ಬಿಡು.
ಯಾವ ತಂಗಿ ಯಾವನ? ನಿಮ್ಮಂತ ನೀತಿಗೆಟ್ಟ ತಂಗಿಯರು ಅನ್ಯಾಯ ಅಕ್ರಮಗಳನ್ನು ಮಾಡುತ್ತಾ ಸಾಗುತ್ತಿದ್ದರೆ ನಿನ್ನಂತವಳಿಗೆ ಎಲ್ಲಿಂದ ಬರಬೇಕು?
ಅಕ್ಕ ತಂಗಿಯರ ಜೊತೆಯಲ್ಲಿ ನೀನು ಹುಟ್ಟಿದರೆ ತಾನೇ ನೀನು ಈ ರೀತಿ ಮಾತಾಡ್ತಾ ಇರೋದು.
ಎಲ್ಲರ ವೇದಾಂತ ನನಗೆ ಬೇಕಾಗಿಲ್ಲ. ಸುಮ್ಮನೆ ಒಪ್ಪುವೆಯೋ ಇಲ್ಲ ಬಲವಂತವಾಗಿ ಶೀಲವನ್ನು ಕಳೆದುಕೊಳ್ಳುವೆಯೋ? ಅತ್ತಿಗೆ, ಅತ್ತಿಗೆ! ಓಹೋ, ಭದ್ರ ಬಂದಂತೆ ಕಾಣುತ್ತದೆ. ಈಗ ನಾನು ಇಲ್ಲಿಂದ ಕಾಲು ಕೀಳಲೇಬೇಕು. ಮೈ ಚಲ್ತಾ ಹೂಂ, ಫಿರ್ ಲೌಟ್ ಕೆ ಆತಾ ಹೂಂ. ಅತ್ತಿಗೆ, ಅತ್ತಿಗೆ, ಏನಾಯ್ತು ಅತ್ತಿಗೆ? ಏಕೆ ಚೀರಿಕೊಂಡೆ?
ಮೈದುನ, ನೀನು ಬರೋದು ಸ್ವಲ್ಪ ತಡವಾಗಿದ್ರು ನಿನ್ನ ಅತ್ತಿಗೆ ಇರ್ತಾ ಇರ್ಲಿಲ್ಲಪ್ಪ, ಇರ್ತಾ ಇರ್ಲಿಲ್ಲ.
ಏನು ಹೇಳುತ್ತಿರುವೆ ಅತ್ತಿಗೆ?
ಆ ಕಾಡಿನಲ್ಲಿ ಒಂಟಿಯಾಗಿ ಬರುತ್ತಾ ಇದ್ದ ನನ್ನನ್ನು ನೋಡಿ ಮನುಷ್ಯ ಪ್ರಾಣಿ ಎಂದು ನನ್ನ ಶೀಲವನ್ನ ಕಚ್ಚಿ ಕುಕ್ಕಿ ತಿನ್ನಲು ಬಂದಿತ್ತಪ್ಪ.
ಅತ್ತಿಗೆ,
ತಿಂದು ಕೊಬ್ಬಿ ನಿಂತಿರುವ ಆ ಕೆಟ್ಟ ಪ್ರಾಣಿ ಯಾವುದೆಂದು ಹೇಳು. ಈಗಲೇ ಅದರ ರುಂಡ ಕತ್ತರಿಸಿ ನಿನ್ನ ಪಾದದಡಿಗೆ ತಂದು ಹಾಕುವೆ. ಹೇಳತ್ತಿಗೆ ಅವನೇ ಯಾರು ಅಂತ.
ಬೇಡಪ್ಪ, ಅವನನ್ನ ಕೊಂದು ನೀನ್ ಯಾಕೆ ಕೊಲೆಗಾರನಾಗ್ತೀಯೋ? ಅವನ ಸರ್ವನಾಶವನ್ನು ಅವನೇ ಮಾಡ್ಕೊಡ್ತಾನೆ, ನಡಿ.
ಅತ್ತಿಗೆ, ಏನು ಹೇಳುತ್ತೀವಿ ಅಮ್ಮ? ಇಂಥ ಕೆಟ್ಟ ರಾಕ್ಷಸರನ್ನು ಹೀಗೆ ಬದುಕಲು ಬಿಟ್ಟರೆ ಮುಂದೊಂದು ದಿನ ನಮ್ಮ ರಾಮರಾಜ್ಯವನ್ನು ರಾವಣ ರಾಜ್ಯವನ್ನಾಗಿ ಮಾಡಿಬಿಡುತ್ತಾರೆ ಕೆಟ್ಟ ಕಾಮನಂತವರು. ಈಗ ನಿನಗ ಬಂದ ಪರಿಸ್ಥಿತಿ ಮುಂದೆ ಯಾರಿಗೂ ಬರಬಾರ್ದೆಂದರೆ ಈಗಲೇ ಹೇಳಿಬಿಡು ಎತ್ತಿಗೆ ಆ ರಾವಣ ಯಾರು ಅಂತ.
ನನ್ನ ಮಾತು ಕೇಳಪ್ಪ, ಅವನು ಯಾರು ಅನ್ನೋದು ನನಗೂ ಗೊತ್ತಿಲ್ಲ. ಸುಮ್ಮನೆ ಇಲ್ಲದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಡಿಯಪ್ಪ ಹೋಗೋಣ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ನಿನ್ನ ಕೈ ಮುಗಿಯುತ್ತೇನೆ. ನನ್ನ ದೇವತೆಯ ಬಟ್ಟೆ ಬಿಚ್ಚಲು ಬಂದ ಆ ಬಂಡ ಬಡ್ಡಿ ಮಗ ಯಾರೆಂದು ಹೇಳತ್ತಿಗೆ ಆ ಕೆಟ್ಟ ಪ್ರಾಣಿಯ ರಕ್ತವನ್ನು ತಂದು ನನ್ನ ದೇವತೆಯ ಮೇಲೆ ಅಭಿಷೇಕ ಮಾಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಅತ್ತಿಗೆ, ಸಮಾಧಾನ ಇಲ್ಲ.
ಮೈದನ, ಹೆಚ್ಚಿಗೆ ಮಾತಾಡಿದ್ದೆ ಆದ್ರೆ ನಿನಗೆ ನನ್ನ ನಾಣೆಯಾಗಿದೆ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ದೊಡ್ಡ ತಪ್ಪು ಮಾಡಿಬಿಟ್ಟೆ ಅತ್ತಿಗೆಮ್ಮ, ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಮೈದನ, ಇದು ತಪ್ಪೋ ಒಪ್ಪೋ ನನಗೂ ಗೊತ್ತಿಲ್ಲ, ಆದ್ರೆ ಈ ವಿಷಯ ಮಾತ್ರ ಮನೆಯಲ್ಲಿ ಯಾವ ಕಾಲಕ್ಕೂ ಗೊತ್ತಾಗಬಾರದು. ನಡಿಯಪ್ಪ ಹೋಗೋಣ.
ಆಯ್ತು ನಡೆ ಅತ್ತಿಗೆ, ಹೋಗೋಣ.
ए सिगरेट का मजा ओ नंबर के नीचे, ए लड़की के मजा ओ कंबर के नीचे।
ತಪ್ಪು ಮಾಡಿದೆ ಭದ್ರ, ತುಂಬಾ ದೊಡ್ಡ ತಪ್ಪು ಮಾಡಿದೆ. ನನ್ನೆದೆಯಲ್ಲಿ ಕುದಿಯುತ್ತಿರುವ ನನ್ನ ಕಾಮ ಜ್ವಾಲೆಗೆ ತಣ್ಣೀರೆರಿಸಿಬಿಟ್ಟೆ ಅಲ್ಲ ಮಗನೇ. ಆದರೆ ನನ್ನೆದೆಯಲ್ಲಿ ಉರಿಯುತ್ತಿರುವ ನನ್ನ ಕಾಮ ಜ್ವಾಲೆ ನಂದುತ್ತದೆ ಎಂದು ನೀನು ತಿಳಿದುಕೊಂಡರೆ ಅದು ನಿನ್ನ ಮುಟ್ಟಾಳತನ ಭದ್ರ, ಅದು ನಿನ್ನ ಮುಟ್ಟಾಳತನ. ನಾ ಬಯಸಿದ ಹಕ್ಕಿಯನ್ನು ಮುಂದೊಂದು ದಿನ ನಾ ಕೊಕ್ಕಿ ತಿನ್ನದಿದ್ದರೆ ನನ್ನ ಹೆಸರು ನರ ಹಂತಕ ನರಸಿಂಹನೇ ಅಲ್ಲ. That is Narasimha. मैं जाता हूं, फिर लौट के आता हूं।